ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಜೋರು.
ಜಿಂದಾಬಾದ್, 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 ಜಿಂದಾಬಾದ್.
ಪರಿಶಿಷ್ಟರ ಅನುದಾನ ಉಳಿಸಿ, ಪರಿಶಿಷ್ಟರ ಅನುದಾನ ಉಳಿಸಿ, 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 ಉಳಿಸಿ.
ಉಳಿಸಿ, ಉಳಿಸಿ,
ಏ ಸೋಲುವುದಿಲ್ಲ, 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 ಸೋಲುವುದಿಲ್ಲ. ಏ ಎಲ್ಲಿಯವರೆಗೆ ಸೋಲುವುದಿಲ್ಲ? ಏ ಎಲ್ಲಿಯವರೆಗೆ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಯಾತಕ್ಕಾಗಿ ಹೋರಾಟ? ಏ ಸೋಲುವುದಿಲ್ಲ, ಸೋಲುವುದಿಲ್ಲ, ಏ ಸೋಲುವುದಿಲ್ಲ, ಸೋಲುವುದಿಲ್ಲ.
ಅನುದಾನ ಉಳಿಸುವ ತನಕ.
ಸೋಲುವುದಿಲ್ಲ, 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 ಸೋಲುವುದಿಲ್ಲ.
ಬೃಹತ್ ಮಟ್ಟದಲ್ಲಿ ಫ್ರೀಡಂ ಪಾರ್ಕ್ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಪ್ರತಿಭಟನೆ ಇದೆ. ತಾವು ಸರ್ಕಾರಕ್ಕೆ ಏನು ಬೇಡಿಕೆ ಇಟ್ಟಿದ್ರೆ, ಏನು ಮನವಿ ಮಾಡಿದರೆ ಹೇಳಿ ಸರ್.
ಡಾಕ್ಟರ್ ಅಶ್ವಥ್ ಅಂತೆ ಅಶ್ವಥ್ ಅಂತ್ಯಜ ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಯೋಜಕ. ನನ್ನ ಜೊತೆಗೆ ಬೆಂಗಳೂರು ವಿಭಾಗ ಸಂಯೋಜಕರು ನಂಜನಪ್ಪ ಪಾಸ್ವಾನು, ಮತ್ತು ನಮ್ಮ ಬೀದರು ಜಿಲ್ಲಾ ರಾಜ್ಯ ಸಮಿತಿ ಸದಸ್ಯರು ರಾಜ್ಕುಮಾರ್ ಗುನ್ನಳ್ಳಿ, ಮತ್ತು ನಮ್ಮ ಜಿಲ್ಲಾ ಮುಖಂಡರಾದಂಥ ಕಾರ್ತಿಕ್ ಕಾರ್ತಿಕ್ ಉಲ್ಲಾಳ, ಮತ್ತು ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದಂಥ ಲಕ್ಕಪ್ಪ ಕಾಡ್ನೂರು, ಮತ್ತು ಚಿನ್ನಸ್ವಾಮಿ, ಮತ್ತು ಕೋಲಾರದ ಉಲ್ಮಂಗಲ ಶಂಕರು, ಮತ್ತು ನಮ್ಮ ಶಂಕರ್ ತಾಳ್ಕುಂಟೆ ಬೆಂಗಳೂರು ಸೌತ್ ಜಿಲ್ಲಾ ಸಂಯೋಜಕರು, ಮತ್ತು ನಮ್ಮ ಪ್ರಸಾದ್ ರಾಜ್ಯ ಸಮಿತಿ ಸದಸ್ಯರು, ಮತ್ತು ನಮ್ಮ ಇನ್ಯಾರ ಸದಸ್ಯರು ಇಲ್ಲಿ ಹೇಳಿ ಬೇಗ, ಮತ್ತು ನಮ್ಮ ಗಜೇಂದ್ರ, ಮತ್ತು ಎಲ್ಲ ನಮ್ಮ ಸಂಘಟನೆಯ ಪ ಮುಖಂಡರುಗಳು ಇವತ್ತು ನಾವು ಬಂದಿದ್ದೇವೆ. ಇಲ್ಲಿ ನಮ್ಮೊಟ್ಟಿಗೆ ಸುಮಾರು ಜನ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇವೆ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ, ಕರ್ನಾಟಕ ಸರ್ಕಾರ ಅಸ್ತಿತ್ವಕ್ಕೆ ಬಂದು ಎರಡು ವರ್ಷ ಆಗಿದೆ. ಎರಡು ವರ್ಷದಲ್ಲಿ ನಮ್ಮ S C, S P, T S P ಅನುದಾನವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಂಡಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ಎರಡು ವರ್ಷದಲ್ಲಿ ಬಳಸಿದ್ದಾರೆ. ಇನ್ನು ಈಗಿನ ಬಜೆಟ್, ನಾಳೆ ಬಜೆಟ್ ಇದೆ, ಬಜೆಟ್ನಲ್ಲಿ ಮತ್ತೆ ಮೂವತ್ತೊಂಬತ್ತು ಸಾವಿರ ಕೋಟಿ ಇಡಬೇಕು, ಇಡ್ತಾರೆ ಅದನ್ನು. ಆದರೆ ನಮ್ಗೆ ಎಷ್ಟು ನೋವಾಗಿದೆ ಕರ್ನಾಟಕದಲ್ಲಿ ಅಂತಂದರೆ, ನೀವು ಯಾವುದೇ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಹೋಗಿ, ಅಥವಾ ನೀವು ಒಂದು ಲಿಡ್ಕರ್ ನಿಗಮ ನಿಗಮಕ್ಕೆ ಹೋಗಿ, ಅಥವಾ ನೀವೊಂದು ಆದಿಜಾಂಬವ ನಿಗಮಕ್ಕೆ ಹೋಗಲಿ, ಅಥವಾ ಬೋವಿ ನಿಗಮಕ್ಕೆ ಹೋಗಲಿ, ಅಥವಾ ಎಸ್ ಟಿ ನಿಗಮಕ್ಕೆ ಹೋಗಲಿ, ಯಾವ ನಿಗಮದಲ್ಲೂ ಕೂಡ ಜನ ಅರ್ಜಿ ಹಾಕಿ ಒಂದು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ ಕಾರ್ ಲೋನು ಮತ್ತು ಭೂ ಒಡೆತನ ಯೋಜನೆ ಎಲ್ಲ ಲೋನು ಅರ್ಜಿ ಹಾಕಿದರೆ ಅವರು ನಮ್ಮ ಹತ್ರ ಹಣ ಇಲ್ಲ ಅಂತಾರೆ.
ಏನಿದು ಪರಿಸ್ಥಿತಿ? ಈ ದೇಶ ಹಿಂಗಾದ್ರೆ ನಮ್ಮ ಸಮುದಾಯದ ಒಂದೂವರೆ ಕೋಟಿ ಜನಸಮುದಾಯದ ಪ್ರಶ್ನೆ ಏನಾಗಬೇಕು ಸರ್ಕಾರಕ್ಕೆ? ಅದಕ್ಕೆ ನಾವು ಸರ್ಕಾರ ನಿಲ್ಲಿಸ್ತಾ ಇರೋದು. ಈ ಕೂಡಲೇ ನೀವು ಇಪ್ಪತ್ತೈದು ಸಾವಿರ ಕೋಟಿನ ಯಾವ ಅನುಮತಿ ಇಲ್ಲದೆ ನೀವು ನೀವು ಬಳಸಿದಿರಿ, ಅದು ಮಹಾ ತಪ್ಪು ಮಾಡಿದಿರಿ, ಈ ಸಮುದಾಯಕ್ಕೆ ಅನ್ಯಾಯ ಮಾಡಿದಿರಿ, ಓಟ್ ಹಾಕಿದ ಜನಕ್ಕೆ ಅನ್ಯಾಯ ಮಾಡಿದಿರಿ, ನಿಮ್ಮನ್ನು ಅಧಿಕಾರಕ್ಕೆ ತಂದಂಥ ಜನಕ್ಕೆ ಅವಮಾನ ಮಾಡಿದಿರಿ. ಇದಿನ್ನು ಮುಂದುವರಿಬಾರ್ದು. ಏನು ಏಳನೇ ತಾರೀಕು ಬಜೆಟ್ ಅಧಿವೇಶನದಲ್ಲಿ ನೀವು ಮೂವತ್ತು ಸಾವಿರ ಕೋಟಿ ಜೊತೆಗೆ ಹಿಂದೆ ಖರ್ಚು ಮಾಡಿರ್ತಕ್ಕಂಥ ಹಣ ಸೇರಿಸಿ ಸುಮಾರು ಎಪ್ಪತ್ತೆಂಬತ್ತು ಸಾವಿರ ಕೋಟಿ ಅನುದಾನವನ್ನ ತುರ್ತಾಗಿ ಎಲ್ಲಾ ನಿಗಮಗಳಿಗೂ ಬಿಡುಗಡೆ ಮಾಡಬೇಕು. ಈ ಎಲ್ಲಾ ನಿಗಮಗಳು ಬಿಡುಗಡೆ ಮಾಡದೆ ಹೋದ್ರೆ ಏನ್ ನಮ್ಮ ಪರಿಶಿಷ್ಟರ ಹಣ ದುರ್ಬಳಕೆ ಹೋರಾಟದ ವೇದಿಕೆ ಏನಿವತ್ತು ಅಸ್ತಿತ್ವಕ್ಕೆ ಬಂದಿದೆ, ಈ ಹೋರಾಟದ ಮುಖಾಂತರ ನಮ್ಮ ನಿರಂತರ ಹೋರಾಟ ಸಾಗ್ತದೆ. ಕರ್ನಾಟಕ ರಾಜ್ಯಾದ್ಯಂತ ನೀಲ ನೀಲಿ ಸೈನ್ಯ, ಕರ್ನಾಟಕ ರಾಜ್ಯಾದ್ಯಂತ ನೀಲಿ ಸಾಗರ, ಕರ್ನಾಟಕ ರಾಜ್ಯಾದ್ಯಂತ ಹೋರಾಟಗಳು ರೂಪ ಆಗ್ತವೆ. ಸರ್ಕಾರಕ್ಕೆ ಅಪಾಯ ಆಗುತ್ತೆ. ಸಿದ್ದರಾಮಯ್ಯನವ್ರಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ಯಾವುದೇ ಯಾವುದೇ ಸಬೂಬು ಹೇಳದೆ ನೀವು ಪರಿಶಿಷ್ಟರ ಅನುದಾನವನ್ನ ಪರಿಶಿಷ್ಟರಿಗೆ ಮೀಸಲಿಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.
ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗಲಿ, ಯಾವುದೇ ದೇಶ ವಿದೇಶಗಳಿಗೆ ಹೋದ್ರು ಅವ್ರು ಏನು ಹೇಳ್ತಾರೆ, ನುಡಿದಂತೆ ನಡೆಯುವ ಸರ್ಕಾರ, ನಾವು ದಲಿತರ ಪರ ಇರೋದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ನೀವು ಯಾಕೆ ಗ್ಯಾರಂಟಿ ಕೊಟ್ರಿ? ನೀವು ಗ್ಯಾರಂಟಿ ಕೊಟ್ಟಿದ್ರಲ್ಲ, ಯಾವ ತರ ನೀವು ದಲಿತರ ಪರ ಇದ್ದೀರಿ? ನಿಮ್ಮ ಬಗ್ಗೆ ನಮ್ಗೆ ಭಾರಿ ಗೌರವ ಇದೆ. ನೀವು ಮುಖ್ಯಮಂತ್ರಿಗಳು, ಭಾರಿ ಅನುಭವಸ್ಥರು, ಯಾಕೆ ಕೊಟ್ರಿ ನೀವು? ಎಲ್ಲಿ ದಲಿತರ ಪರ ನೀವು ಇರೋದು? ನೀವು ದಲಿತರ ಪರ ಇದ್ದಿದ್ರೆ ಎರಡು ವರ್ಷದಲ್ಲಿ ಈ ಹಣವನ್ನ ಬೇರೆ ಗ್ಯಾರಂಟಿ ಕೊಡ್ತಾ ಇರ್ಲಿಲ್ಲ. ಗ್ಯಾರಂಟಿ ಕೊಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ನೀವು ಬೇರೆ ಐವತ್ತೆರಡು ಸಾವಿರ ಕೋಟಿ ನೀವು ಘೋಷಣೆ ಮಾಡಿದಿರಿ, ಬೇರೆ ಸೋರ್ಸಸ್ ಮಾಡಿ ಕೊಡಿ. ನಮ್ಮ ಹಣ ಕೊಟ್ಟ ಮೇಲೆ ನೀವು ಹೆಂಗ್ ದಲಿತ ದಲಿತರ ಪರ ಆಗ್ತೀರಿ? ನೀವು ದಲಿತರ ಪರ ಆಗ್ಬೇಕಾದ್ರೆ ದಯವಿಟ್ಟು ನೀವು ಕೊಟ್ಟರೆ ಹಣನ ವಾಪಸ್ ಪಡೀರಿ. ಮತ್ತೆ ಈಗ ಏಳನೇ ತಾರೀಕು ಕೊಡ್ತಕ್ಕಂಥ ಹಣನ ಮತ್ತೆ ದಲಿತರಿಗೆ ಮೀಸಲಿಡಿ, ಆವಾಗ ಮಾತ್ರ ನೀವು ದಲಿತರ ಪರ ಆಗ್ತೀರಿ.
ಸರ್, ಈಗ ದೊಡ್ಡದಾಗಿ ಈಗ ಬೃಹತ್ ಮಟ್ಟದಲ್ಲಿ ಮುಂಜಾನೆಯಿಂದ ವ- ಆ, ಪ್ರತಿಭಟನೆ ಹೋರಾಟ ನಡೀತಾ ಇದೆ. ಇದು ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳು, ಉನ್ನತ ಮಟ್ಟದ ಅಧಿಕಾರಿಗಳು ತಮ್ಮ ಹತ್ರ ಬಂದು ಏನಾದರೂ ಮನವಿ ಪತ್ರ ತಗೊಂಡು ಏನಾದರೂ ಭರವಸೆ ಕೊಟ್ಟು ಹೋಗಿದ್ದಾರಾ ಸರ್?
ಹೌದು, ಇದಕ್ಕೆ ಮನವಿ ಪತ್ರ ಒಕ್ಕೂಟ ಈಗಾಗಲೇ ಮನವಿ ಪತ್ರವನ್ನ ಗವರ್ನರ್ಗೆ ಮತ್ತೆ ಎಲ್ಲ ಸರ್ಕಾರಕ್ಕೂ ಕೊಡ್ತಾ ಇದ್ದೀವಿ. ನಮ್ದು ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದ್ರೆ S C, S C P, T S P ಮತ್ತೆ ಹಣನ ದುರ್ಬಳಕೆ ಮಾಡಿದ್ರೆ ಅಂತ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸು ಮತ್ತೆ ಪಿ ಸಿ ಆರ್ ಆಗ್ತಾ ಆಗುತ್ತೆ. ಅದು ಎಲ್ರಿಗೂ ಎಲ್ರಿಗೂ ಅಪ್ಲೈ ಆಗುತ್ತೆ. ಅದಕ್ಕೆ ನಾವು ಮುಂದೆ ಆಲೋಚನೆ ಮಾಡ್ತೇವೆ.
ಸರ್, ಕಡೆಯದು ಒಂದೇ ಒಂದು ಪ್ರಶ್ನೆ. ಇದೇ ಒಂದು ಫ್ರೀಡಮ್ ಪಾರ್ಕು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಮೀಸಲಾತಿ ಜಾರಿಗೆಗೋಸ್ಕರ ಒಂದು ಮಠದ ಸ್ವಾಮೀಜಿಗಳು ಒಂದು ಹನ್ನೆರಡು ತಿಂಗಳು ಹೋರಾಟ ಮಾಡಿದ್ರು. ಅದರಲ್ಲೂ ತಾವು ಭಾಗಿಯಾದ್ರಿ. ಆಗಿನ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಬಂದು ಭರವಸೆ ಕೊಟ್ಟು ಹೋದರು. ಮೀಸಲಾತಿ ಜಾರಿಗೆ ಆಗಿದ್ದಿದ್ರೆ S C, S T, O B C ಸಮುದಾಯಕ್ಕೆಲ್ಲ ಭಾಳಷ್ಟು ಯೂಸ್ಫುಲ್ ಆಗೋದು. ತಾವು ಹಿರಿಯರು, ಅದು ಸಕ್ಸಸ್ಸೇ ಆಗಿಲ್ಲ ಸರ್ ಮೀಸಲಾತಿ. ಇನ್ನೂ ಎಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದೀರಾ, ಅದು ಇನ್ನು ಯಾವಾಗ ಆಗುತ್ತೆ ಸರ್? ಹಾಂ.
ಸರ್ಕಾರ ಒಂದು ಕಾರಣ ಹೇಳ್ತಾ ಇದೆ, ಮೀಸಲಾತಿ ಕೊಡೋದಕ್ಕೆ ನಮ್ಮ ಹತ್ರ ಅಂಕಿಅಂಶಗಳು ದತ್ತಾಂಶ ಇಲ್ಲ ಅಂತ ಸುಪ್ರೀಂ ಕೋರ್ಟು ಹೇಳಿದೆ. ಜಾತಿ ಜನಗಣತಿ ವರದಿ ಬಿಡುಗಡೆ ಆದರೆ ಜಾತಿ, ಉಪಜಾತಿ, ಯಾವ ಸಮುದಾಯ ಎಷ್ಟು ಜನ ಇದ್ದಾರೆ, ಅಷ್ಟು ಜನಕ್ಕೆ ಮೀಸಲಾತಿ ಕೊಡಬೇಕಾಗತ್ತೆ. ಅದರಲ್ಲಿ ನಮ್ಮದು ರಾಜಿ ಇಲ್ಲ. ಮೀಸಲಾತಿ ಹೋರಾಟ ನಿರಂತರವಾಗಿರುತ್ತೆ. ನಿಮ್ಮ ಸರ್ಕಾರ ಯಂತ್ರ ಇದೆ, ಗ್ರಾಮ ಪಂಚಾಯತಿ ಇದೆ, ತಾಲೂಕ್ ಪಂಚಾಯತಿ ಇದೆ, ಜಿಲ್ಲಾ ಪಂಚಾಯತಿ ಇದೆ, ತಾಲೂಕು ಕಚೇರಿ ಇದೆ, ಜಿಲ್ಲಾ ಕಚೇರಿ ಇದೆ. ಇವೆಲ್ಲ ಅಧಿಕಾರಿಗಳನ್ನು, ಕಾರ್ಯಾಂಗವನ್ನು ಬಳಸ್ಕೊಂಡು ನೀವು ತುರ್ತಾಗಿ ಜನಗಣತಿ ಮಾಡಿ, ತುರ್ತಾಗಿ ಯಾವ ಜಾತಿ, ಯಾವ ಜನಸಂಖ್ಯೆ ಇದೆ, ಆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡಲೇಬೇಕು. ಇದರಲ್ಲಿ ಹೋರಾಟ ಅಂತೂ ನಿಲ್ಲೋದೇ ಇಲ್ಲ.